ನಮ್ಮ ಅಂಬರ್ಗೋಳದೊಳಗೆ ಇದೆ, ನವಲಗುಂದ ತಾಲೂಕು ಅಂಬರ್ಗೋಳ ಗ್ರಾಮದೊಳಗೆ ಒಂದು ಹಾವು ಬಂದೈತೆ ಅಂತೇಳಿ ಹಚ್ಚಿದ್ದ ನಮ್ಮ ಫ್ರೆಂಡ್ ಇವ ಸಂತೋಷ್ ಅಂತೇಳಿ. ಅವನ ಅಡ್ರೆಸ್ ಏನು ಸಂತೋಷ್ ಅವ್ರದ್ದು? ಸಂತೋಷ್ ಅಂತೇಳಿ. ಇವರು ಉಮರ್ ಫಾರೂಕ್ ಅಂತೇಳಿ ಇವ್ರ ಮನೆಯೊಳಗೆ ಅಂತಂತಾರೆ. ನೋಡೋಣ್ರಿ, ಅಲ್ಲೇ ನರಗುಂದಾಗೂ ಒಂದು ಬಂದೈತೆ ಅಂತಾರೆ. ಎಲ್ಲಿ ಐತಿ ನೋಡೋಣ ತಡ್ರಿ. ಎಷ್ಟು ಜನ ಎಲ್ಲಿ ಅದನ್ರಿ ಅವ್ನು? ಸಂತೋಷ್ ಇಲ್ರಿ? ಸಂತೋಷ್ ಹೌದನ? ಹೌದು. ಯಾವಾಗ ಬಂದೈತ್ರಿ ಅದು ಹಾವು? ಇಲ್ಲಿ ಅದನ್ನ ಭಾಳ ಆತತ್ ಒಂದೀಟ ತಡ್ಕೋದಿಲ್ಲ. ಅಲ್ಲಿ ನರ್ಗುಂದಾಗ ಒಂದು ಬಂದೈತೆ ಅಂತಾರೆ. ಎಲ್ಲಿ ಒಳಗೈತ್ರಿ? ಯಾವಾಗ ಬಂದೈತ್ರಿ ಅದು? ಹೌದು. ಮನೆಯಾರ ಹೆಸ್ರು ಏನು ರೀ? ಯಾರ ಮನೆ ರೀ ಇದು? ಹಾಂ, ಹೌದ್ರಿ. ಇಲ್ಲಿ ಅಡ್ರೆಸ್ ಏನು ಹೇಳ್ರಿ? ಹೆಸರೇನು? ಶರೀಫ. ಒಳಗೈತೆ, ಎಲ್ಲೈತಿ? ಹೆಚ್ಚು ಕಡೆ ಐತಿ, ಒಳಗೈತೆ ಅಂತ ಅದು ನೋಡೋಣ. ತೊಂಬ ಇಲ್ಲ ಅದು ನಿನ್ ತೊಂಬ. ಯಾವ್ದು ಹಾವು ನೋಡ್ರಿ? ನಾಗರಾವನ ಅದ? ತೊಂಬ ಇಲ್ಲಿ ಅದನ್ನ. ಇದು ಕೆರೆ ಅವ. ಒಂದೀಟ್ ಅದು ಹ್ಯಾಂಡ್ ಗ್ಲೌಸ್ ತೊಂಬ ಇಲ್ಲಿ ಅದ್ರಾಗ. ತೊಂಬ ಇಲ್ಲಿ, ಬ್ಯಾಗ್ ತೊಂಬ ಇಲ್ಲಿ. ನಿಮ್ಮ ಏನು ಎಷ್ಟು ಬಾಯ್ ಮಾಡ್ತೀರಿ? ಇಲ್ಲಿ ಒಳಗೆ ಬಂದೈತಂತಾರೆ ಅವರು ಅಡುಗೆ ಒಳಗೆ. ಇಲ್ಲಿ ಎಲ್ಲಾರು ಕುಂತ ರಾಟೆ ಹೊಲಿ ಆಗತ್ತಿದ್ರೆ. ರಾಟೆ ಹೊಲಿ ಆಗತ್ತ. ಕಂಟಿನ್ಯೂ ಮಾಡಿ ಹಿಡೀಲಿ.
ಹೇ, ಯಾರವ್ರೆ ಹುಡುಗರ ಐತ್ಲೆ ಬಾಟ್ಲ ಕುಂದ್ರ. ಏನ್ ಅವ್ರ ಆಯ್ದ
ಅಲ್ಲೇ ಇದ್ರ ಬೇಕಾದ್ರೆ ಹೊಕ್ಕಿತ್ರ ಅದನ್ನ ನಾವು ಅದನ್ನ ಪ್ಯಾಕ್ ಮಾಡ್ಯಾವಿ.
ಅಲ್ಲೇ ಅಲ್ಲೇ ಇರ್ಬೇಕಿತ್ತು ಅದನ್ನ.
ಇಲ್ಲೇ ಐತ್ರಿ ಅದಕ್ಕೆ.
ಇಲ್ಲಿ ಐತೆ ಅಂತಾರ. ಬ್ಯಾಟ್ರಿ ಐತಿನ ಅದಕ್ಕೆ? ತಡಿ ಒಂದ ಸೆಕೆಂಡ್. ಬಾಯ್. ಇಲ್ಲೈತೆ. ಇಲ್ಲಿ ಅಡುಗೆ ಮನೆ ಐತ್ರ ಐತೆ. ಇಲ್ಲಿ ಅಡುಗೆ ಮನೆ ಅಂತ ಇಲ್ಲಿ ಐತೆ ಅಂತಾರ. ಇಲ್ಲಿ ಹಿತ್ತಲ ಬಾಗಿಲ ಕಡೆ ಐತೆ ಅಂತಾರ. ಇಲ್ಲಿ ಐತೋ ಏನು? ಇಲ್ಲಿ ಏನು ಬಂದಿಲ್ಲ. ಹಾಂ, ಇಲ್ಲಿ ಏನ ಇಲ್ಲಿ ಐತೆ ಅಂತಾರ. ಆಯ್ತು ಐತೆ ಐತಿ, ಇಲ್ಲಿ ಐತ್ರದ, ಇಲ್ಲಿ ಐತೆ ನೋಡ್ರದ. ಇಲ್ಲಿ ಓಡಾಡಕತ್ತದ ಅದು. ಒಂದ ಸೆಕೆಂಡ. ಇಲ್ಲ ಇಂತೋ ಹಿಡಿ, ಕಂಟಿನ್ಯೂ ಮಾಡ್ಬಾ. ಎಲ್ಲಿ ಅದ ನಾವ? ಆಯ್ತು ಬಾರೋ ಮಾರ್ರೆ, ನೀ ಏನು ಹಿಡ್ಕೊಬಾ. ನೀವು ಕರೆಕ್ಟ್, ನೀ ಸರಿ, ನೀ ಸರಿ, ಕರೆಕ್ಟ್ ಮಾಡ್ಬೇಕು. ಹಿಡಿಯುವ ನಮ್ಗೆ ಹಿಡಿಯುವ ಇಷ್ಟ ಅಡ್ಡ ಮಾಡಪ್ಪ, ಎಲ್ಲಿ ಇದು ಮಾಡಕ್ ಇಷ್ಟ ನಿಂದ್ರೆ ಏನಾಗೋಲ್ಲ. ಅದೇನು ಕ್ಯಾರೆ
ಏ, ಇದು ಏನ ಅಯ್ಯೋ ಮಾಮ.
ಎಲ್ಲಿ ಬ್ಯಾಟ್ರಿನೂ ಇಲ್ಲ ನನಗೆ. ಏ, ನೀ ಹಿಡಿಯುವ.
ಮಾಮ, ನೀವು ಹೊರಗೆ ಬಾ, ಹೇಳ್ಕೊಂಡ್ ಬರ್ತಾರಲ್ಲ, ಹಿಂಗ್ ಜಿಗುತದ.
ನೀವು ಬ್ಯಾಟ್ರಿ ಕೊಡ್ರಿ ಮಾರ ತೊಂಬರಪ್ಪ.
ಬ್ಯಾಟ್ರಿ ಫೋನಿನ ಬ್ಯಾಟ್ರಿ ಕೊಡ್ತೀನಿ.
ನೀವು ಬ್ಯಾಟ್ರಿ ಐತಿಲ್ಲ, ನೀವು ಹಿಂಗ್ಯಾಕೆ ಮಾಡಕತ್ತೀರಿ? ಅಲ್ಲಿ ಒಬ್ಬ ಹಿಡಿಯಾರ ಇದ್ರ ತೊಂಬರ್ರಿ, ನನ್ನ ಕಾಯಿ ತೊಂಬರ್ರಿ. ನೀವು ಬ್ಯಾಟ್ರಿ ನೀವು ಹಿಡಿದ್ ಬೇಡ, ತೊಂಬರ್ರಿ. ಇದೇನಿದೆ? ಕಬಿಡ ತೊಂಬ, ಹಿಡ್ಕೊ, ಹಿಡಿ ಹಿಡಿ, ಕೈ ಬಿಡಿ, ಇನ್ನು ಹಿಡ್ಕೊ, ಕೈ ಬಿಡ. ಎಷ್ಟು ಹೆದ್ರಿ ಇದು ಮಾರ? ಇದು ಕೈ ಬಿಡು, ನೀನು ಕಿಸಲ್ ಹಿಡ್ಕೊ, ಹೇಳ್ತೇನೆ. ಇನ್ನು ಕರೆಕ್ಟ್ ಹಿಡ್ಕೊ, ಏನಾಗಲ್ಲ.
ನನ್ಗೆ ಅಲ್ಲೇ ನಿಂದ್ರು. ಏ, ಬೇಡ ಬೇಡ ಬೇಡ.
ನೀ ಕರೆಕ್ಟ್ ಮಾಡ್ತಿ ಅಂದ್ರೆ ಹಿಡಿಪ ಅದನ್ನ.
ಹಾಂ ಹಾಂ, ಆಯ್ತು ಆಯ್ತು, ಮಾಡ್ರಿ. ಇಲ್ಲಿ ಬ್ಯಾಟ್ರಿ ಸರಿ.
ಇಲ್ಲಿ ಬಾ, ಈ ಸೈಡ್ ಬಾ. ನಾನು ದಾಟಿ ಬರ್ತದ ನಾವು. ಇಲ್ಲಿ ಹಿಡಿ, ಇಲ್ಲಿ ಹಿಡಿ.
ಐತೆ.
ಹಿಡಿ, ಈ ಸೈಡ್ ಐತಿ.
ಹಾಂ, ಇಲ್ಲೇ ಐತೆ ನೋಡ್ರಿ. ಹಾಂ.
ಅದು ಮಕ್ಕ ಈ ಕಡೆ ಐತಿ.
ಮಕನ ಆ ಕಡೆ ಐತೆ ನೋಡ್ರಿ. ಹಾಂ.
ಏ, ಇಲ್ಲೇ ಐತಾ? ಐತೆ ಐತೆ.
ಸರಿ, ಹಿಂಗೆ ಕೈ ತಕೋ ನೀ. ಕೈನು ನನಗೆ ಹಿಡಿಬೇಡ. ತಡಿ, ಹಿಡಿ ಅಂತ ಹಿಡಿ. ಒಂದು ಇದು ಐತಿ ನೋಡಿ, ಸ್ಟಿಕ್ ತೊಂಬ ಇಲ್ಲ ಅದನ್ನ.
ಸ್ಟಿಕ್ ಕೊಡ್ರಿಲ್ಲ.
ಅಲ್ಲಿ ಕರೆಕ್ಟಾಗಿ ಹಿಡಿ ನೀನು ಅಷ್ಟೇ ಹಿಡಿ.
ಸ್ಟಿಕ್ ಕೊಡ್ರಿ ಅಂದ್ ಕೈ ಹಿಡಿಕೆ, ಕೈ ಹಿಡಿಕೆ ಕೊಡ್ರಿ, ಕೈ.
ಕೈ ಹಿಡಿಕಲ್ಲ ಹೋಗ್ಮರ್ ಪಂಚಿ ತೊಂಬ. ಅದಂದ್ರೆ ಹೊಳ್ಳಿ ಇದು ಬರ್ತೈತೆ ಈಗ ಅದು. ಯಾಕಂದ್ರೆ ಹೊಳ್ಳಿ ಹಿಂಗ ಬರೋದು ಅದು. ಹಿಂಗೆ ಹುಕ್ಕೈ ತೊಗೊಂಬಾರ ಹೊರ ರಾಟಿ ಮ್ಯಾಗ ಇಟ್ಟೇನಿ.
ದೊಡ್ಡದೈತಪ್ಪ ಇದು.
ತೊಂಬ ಏನಾಗುತ್ತೆ?
ಜರ ಸರಿ ಹಿಂಗಾಗ. ಇಲ್ಲೇ ಐತಿ, ಇಲ್ಲೇ ಐತಿ.
ಸರಿ, ಹಿಡಿತೈತಿ.
ವಿಡಿಯೋ ಮಾಡಕ.
ನೋಡಲ್ಲ ಈಗ.
ದೊಡ್ಡದೈತೆ.
ಸರಿ. ಎತ್ತರಕ್ಕೆ ತೊಗೊಂಬರಪ್ಪ.
ಇತ್ತ ಬರ್ರಿ, ಇತ್ತಾಗ, ಇತ್ತಾಗ ಇವ್ರ. ಇಲ್ಲಿ ಬರ್ರಿ, ಇತ್ತ ಬರ್ರಿ.
ಇಲ್ಲಿ ಮಂದಿ ಇರ್ತೈತಿ, ಬರ್ರಿ. ಮಂದಿ ಇರ್ತೈತಿ.
ಅಷ್ಟ ಆಡಮ್ಮ. ಆಚೆ ಮಂದಿ ತಗೋ, ಹೊರಗೆ ಹೊರಗೆ ಮಂದಿ ತಗೋ.
ನಡ್ರಿ, ಹೊರಗ್ ಬರ್ರಿ.
ಕ್ಲಿಯರ್ ತಗೋ. ಹಾಂ, ಕ್ಯಾರೆ.
ಕೆರೆ ಅವನು.
ಭಯಂಕರ ಶಾರ್ಪ್ ಐತೆ ಅದೇ ನೋಡಲ್ಲ.
ಡಬ್ಬಾಗ ಹಾಕ್ಬಿಡ್ರಿ.
ಯಾಕಂದ್ರೆ ಇದು ಇನ್ನೂ ಹೆಂಗೈತ್ರಿ, ಇದು ಇನ್ನೂ ದೊಡ್ಡದಾಗತ್ರಿ. ಇದು ಇದಕ್ಕಿಂತ ದೊಡ್ಡದಾಗೈತಿ ಅದು. 10-12 ಫೂಟ್ ಬೆಳಿತೈತ್ರಿ ಅದು. ಹಾಂ, 10-12 ಫೂಟ್ ಬೆಳಿತೈತ್ರಿ. ಇದು ಹಾವು ಭಾಳ ಬಿರ್ಸಿರ್ತೈತಿ.
ಆದ್ರೂ ಏನೋ ಗಪ್ಪನ ಹಿಡಿದು ಹೇಳದನ್ನ.
ಎಳೆದವ.
ಹೌದ್ರಿ.
ಮುಚ್ಚು ಐತೈತಿ.
ಹೌದು ಹೌದು ಹೌದು, ಅಷ್ಟು ದೊಡ್ಡದಾಗತ್ರಿ ಇದು. ಹಾಂ, ಒಂದು 7 8 8 ಮುಟ್ ಮತ್ತ ಅಂತ್ರಿ ನಿಕ್ಕೇರ ಅದು.
ನೋಡಿ.
ಈಗ ಒಂದು ದಿಕ್ಕಿ ಸಿಕ್ತಂತಂದ್ರೆ ಹಿಂಗೆ ಮಾಡ್ತದ್ರಿ ಅದು.
ಬಾಳ ಹೊತ್ತಾತ್ರಿಪ್ಪ, ಎಲ್ಲಿ ಹೋಗಾಕ ದಾರಿ ಇಲ್ಲ ಅದಕ್ಕ.
ಅದನ್ನ ಬಂದ್ ಮಾಡ್ರಿ ಅಂತೇಳಿ ಅದು ನಿಂತಂಗ್ರಿ ಅದು. ಅದೆಲ್ಲರೂ ಬಚ್ಚಲ ಮೋರಿ ಅಲ್ಲಿ ಇಲ್ಲಿ ಇಳಿ ಅಂತ ಅದನ್ನ ಹೇಳಿದ್ನಲ್ರಿ. ಯಾವ ಯಾಕಂದ್ರೆ ಇದು
ನೀ ಇನ್ನೊಟ್ಟು ಇತ್ತ ಹಿಡ್ಕೊರೋ ಮರ ಹಿಂಗೆ.
ಯಾರು ಅದನ್ನ ಬಡಿಯಾಕ ಹೋಗ್ಬೇಡ್ರಿ. ಯಾಕಂದ್ರೆ ಇದು ಇಲಿ ತಿಂದ, ಇಲಿ ಹಗ್ನ ತಿಂದ ಅದ ಪರಿಸರ ನಮ್ಗೆ ಚಲೋ ಕೊಡ್ತೈತಿ. ಇಲಿ ನಮ್ಮ ಎಲ್ಲ ನಮ್ಮ ಏನು ಕಾಳು ಕಡಿ ತಿಂದು ನಾಶ ಮಾಡ್ತೈತ್ರಿ ಅದು. ಅದಕ್ಕೆ ಅದ್ರ ನಿಯಂತ್ರಣ ಇಡಾಕ ಇದ ರೀ. ಅದ್ರ ಇದ್ರದ್ದು ಇಲ್ಲಿನ.
ಇದ್ದವ್ರಿಗೆ ಇಲ್ಲಿ ಭಯ ಅಲ್ಲ ಯಪ್ಪ.
ಹಾವು ಹಿಡಿದ ಲೆಕ್ಕ ನೋಡಿ ಬಿಟ್ರೆ ಅಲ್ಲೇ ಮಠ ಮುಂದೆ.
ಇವರ ಬಂದಿದ್ರು ಅವಾಗ?
ಹಾಂ, ಅಲ್ಲೇ ದೂರ ಬಂದಿದ್ರು.
ಮಠದಾಗ ನೀವು ಬಂದಿದ್ರಿ?
ಅಲ್ಲೇ ಇಕ್ಕಿ ಇಕ್ಕಿ ಮನೆಗೆ. ಹಾಂ.
ಮಂದಿ ಹೇಳಿದ್ರೆ ಇವ್ ನೋಡು ಅವ್ರು ಹೆಂಗ್ ಹಿಡಿತಾರ. ಅಲ್ಲ, ಅದ ಹೇಳತ್ತೆ ನಾನು.
ಒಂದ್ ಸ್ವಲ್ಪ ಫೋಟೋ ಹೊಡ್ರಿಪ್ಪ ಯಾರ.
ಯಾಕಂತಂತಂದ್ರೆ ಈಗ ಎಲ್ಲ ರಕ್ಷಣೆ ಮಾಡ್ಬೇಕ್ರಿ. ಇದು ಇಲ್ಲಿ ನವಲಗುಂದ ತಾಲೂಕು ಅಮರಗೋಳ ಗ್ರಾಮದೊಳಗೆ ಅದು ಕ್ಯಾರಿ ಹಾವು ಸರ್ ಅದ. ಇವರು ನಾಗರಾವ್ ಐತೆ ಅಂತೇಳಿ ಅನ್ನಕತ್ತಿದ್ರು. ಅದು ಕ್ಯಾರಿ ಹಾವು ಇತ್ತು. ಅದು ಹಿಂದ್ಗಡೆ ಒಳಗಡೆ ಇದು ಹೊರಬಿಸಾಗತ್ತಲ್ಲ, ಹೊರಬಿಸಿನಿಂದ ಬಂದೈತಿ ಅದು. ಇಲ್ಲಿ ಮನೆ ಒಳಗೆ ಇತ್ತು ಅದು. ಅದನ್ನು ತೊಗೊಂಬಂದು ರೆಸ್ಕ್ಯೂ ಮಾಡಿ ಈ ಡಬ್ಬಿ ಒಳಗೆ ಹಾಕ್ಯಾವ್ರಿ. ನಮಸ್ಕಾರ ರೀ, ಜೈ ಹಿಂದ್. ಸರ, ಇಲ್ಲಿ ಮಳೆ ಜೋರು ಬರಾಕತ್ತೈತಿ. ಇಲ್ಲಿ ನರಗುಂದ ಟೌನ್ ಒಳಗಿದೆ. ಇಲ್ಲೇ ಒಂದು 4 ಕಿಲೋಮೀಟ್ರ್ ಹತ್ರ ಇಲ್ಲಿ ಒಂದು ಶೆಡ್ ಐತೆ ಅಂತ. ಇಲ್ಲಿ ನೋಡ್ರಿ, ಇಲ್ಲಿ ಮಳೆ ಜೋರು ಬರಾಕತ್ತೈತಿ. ಇದ್ರಾಗಿಂದನ ಹಾವು ಐತೆ ಅಂತೇಳಿ ಒಂದು ತಾಸು ಆತ ಹಚ್ಚಕತ್ತವ್ರು. ಯಾಕಂತಂದ್ರೆ ಇಲ್ಲಿ ಹಿಡಿಯೋಂಗಿಲ್ಲ.
ಫೋನ್ ಮತ್ತೆ.
ಆದರೂ ಅದು ಏನೈತೆ ಅಂದ್ರೆ ಅಲ್ಲಿ ಶೆಡ್ನ್ಯಾಗ ಅದಾರ ಇರುವಾರ ಅವರು. ಹಾಂ, ಯಾಕಂದ್ರೆ ಹಾವು ಪೈಪ್ನ್ಯಾಗ ಹೋಯ್ತು ಅಂತಂತಾರ. ನೋಡೋಣ್ರಿ, ಅದು ಇಲ್ಲೇ ಇಲ್ಲೇ ಜಾಗಕ್ಕೆ ಇರೋದ. ಅದು ಏನು ನೋಡಿ ರೆಸ್ಕ್ಯೂ ಮಾಡ್ಬೇಕ್ರಿ. ಒಂದು ಅಲ್ಲಿ ಮನೆಗಳು ಅದಾವ ನೋಡ್ರಿ. ಹಾಂ,
ಎರಡನೇ ಸಲ ಹೊಡೆದ ಇವಾಗ ಮನ್ಯಾಗಿದ್ದ.
ನೋಡ್ರಿ, ಏ ಕ್ಯಾರಿ ಐತೆ ಏನೈತಿ ಯಾವ್ದು ರೀ ಅದು?
ಯಾವ್ದನ್ರಿ ಇದು ಗೊತ್ತಾಗಿಲ್ಲ.
ಹಾಂ.
ಅವ್ರು ಹುಡುಗರು ಇದ್ರಿ.
ಹ್ಞೂ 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 ಹ್ಞೂ.
ಮೂಟಿ ಮೆತ್ತಾಕತ್ ನೋಡ್ರಿ.
ಏ ನೋಡೋದು ಕಾಲು ನಾನು.
ಅದಕ್ಕೆ ಚಪ್ಪಲ.
ನಡ್ರಿ ನಡ್ರಿ ನಡ್ರಿ.
ಇಲ್ಲಿ ಇಲ್ಲಿ ಇಸ್ಕೊಂಡ.
ಏ ಕ್ಯಾರಿ ಹಾವು ಐತ್ರಿ ಅದು. ಈ ಮಳೆ ಜೋರು ಬರಾಕತ್ತೈತ್ರಿ. ಇದ್ರೊಳಗನ ಇಲ್ಲಿ ಒಂದು ಹಾವು ಐತೆ ಅಂದ್ರೆ ಇಲ್ಲಿ ಇರ್ತಾರೆ ಅವರು. ಇದು ಕ್ಯಾರಿ ಅವ್ರಿ ಇದು. ಇಲ್ಲಿ ಪೈಪ್ ಮುಖಾಂತರ ಐತಿ. ತೋರಿ, ರೆಸ್ಕ್ಯೂ ಮಾಡ್ರಿ, ತೋರಿ ಹಿಡ್ರಿ.
ಈಗ ಎಲ್ಲ ಓಪನ್ ಐತೇನ್ರಿ?
ಎಲ್ಲ ರೆಡಿ ಐತಿ. ಏನಟ್ಟ ಹಿಡಿದಟ್ಟ ಕೆಲಸ ನೀವು.
ಹ್ಞೂ ರೀ.
ಆ ವಿಡಿಯೋ ಟೈಮ್ನಾಗ ವಿಡಿಯೋ ಮಾಡ್ಕೊಂತ ಕುಂತ ಬಿಡ್ತೀನಿ, ಸಾಕು ನೀ. ಇಡೀ ಡಬ್ಬಿ ಡಬ್ಬಿ ಒಂದು ಅಲ್ಲೇ ಬಿಟ್ಟು ಒಂದು ಗಾಡ್ಯಾಗ.
ಹಾಂ.
ಗಾಡ್ಯಾಗ ಡಬ್ಬಿ.
ಅಲ್ಲಿ ಐತಿ ನೋಡ್ರಿ.
ತಂದಿರ ಬಿಡು. ಏನ್ ಮತ್ತೆ ಮಳೆ ಐತೈತಿ ಬಿಡ ಇಕ್ಕೊಳ್ಳಿ.
ಸರಿ ಸರಿ.
ಗೊತ್ತಾಯ್ತು ಮಕ.
ಹ್ಞೂ, ಹಾಂ, ಆತಾಗೈತ್ರಿ.
ಬಾ ಬಾ, ಏನು ಮಾಡ್ಬಾರ್ದು.
ಸರಿ ಬಿಡು, ಡಬ್ಬಿ ತಂದು
ಮಳಿ ಬಂದೈತಿ, ಬಾ. ನಿನ್ ಬೇರೆ ಕಡೆ ಜಾಗ ಬಿಡ್ತೇನೆ ಬಾ. ಇಲ್ಲಿ ಬೇಡ, ನನ್ನ ಭಾಳ ದೊಡ್ಡದೈತೆ ಅಂತಾರ. ಇಲ್ಲ, ನೀವು ಅದಕ್ಕೆ ಯಾಕೆ ಗುದ್ದಾಡಕತ್ರಿ ಡಬ್ಬಿಗೆ? ಅಲ್ಲಿ ನಡ್ರಿ, ಅಲ್ಲಿ ನಡ್ರಿ, ನಡ್ರಿ, ಆಚೆ ಕಡೆ ತೊಗೊಂಡ್ ನಡ್ರಿ. ಡಬ್ಬಿ ತೋ ನಡ್ರಿ, ಡಬ್ಬಿ ತೊಗೊಂಡ್ ನಡ್ರಿ, ತೊಗೊಂಡ್ ನಡ್ರಿ.
ಇತ್ತ ಸರಿ ಅಣ್ಣ ನೀ.
ಬರ್ರಿ ಬರ್ರಿ ಬರ್ರಿ, ನೀವು ಮುಂದೆ ಬರ್ರಿ, ಮುಂದೆ ಬರ್ರಿ. ಅಲ್ಲೇ ಇಲ್ಲಿ ಹೊರಗೆ ತಗೋರಿ.
ವಿಡಿಯೋ ಮಾಡ್ರಿ, ವಿಡಿಯೋ ಮಾಡ್ರಿ.
ಇದೇ ಮಾಡಕತ್ತಾರಲ್ಲ ಅವ್ರು.
ಏ, ನಿಮ್ಮ
ಅವ್ರು ಹಾಕ್ತಾರಲ್ಲ.
ಒಳಗೆ ಹೋಗ್ ನಡ್ರಿ, ಒಳಗೆ ನಡ್ರಿ, ಒಳಗೆ ನಡ್ರಿ.
ಏ,
ಸರ್ ಬಿಡ್ರಿ, ಮೆತ್ತರ್ ಬಣ್ಣಾರ.
ಮನ್ಯಾಗಲ್ಲಿ
ಸರಿ.
ಏ, ಬೇಕಾ ನೋಡಿ.
ದೊಡ್ಡ ಹಾವು ಐತಂತ್ರಿ ಇನ್ನೆಲ್ಲ.
ಸರಿ, ಒಳಗೆ ನಡೀರಿ.
ಸರ, ಯಾವ ಇದ್ರಾಗ ಹಿಂಗೆ ತಂದು ಬಿಟ್ಟಿದ್ದಿರುದಿಲ್ಲ. ಯಾಕಂದ್ರೆ ಒಂದು ಹಾವಿನಿಂದ ಒಂದು ಹಾವು ಇದ್ದೇ ಇರ್ತಾವೆ. ಪರಿಸರದೊಳಗೆ ಯಾವ ಇರ್ಬೇಕು ಅದು ಇದ್ದೇ ಇರ್ತೈತೆ ಅದು. ಯಾಕಂತಂದ್ರೆ ಅವ್ನ ಯಾರು ಹಂಗೆ ಹೇಳಕ್ಕೆ ಬರೋಲ್ಲ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಎಲ್ಲಿ ಹೇಳ್ತಾರ ಅಲ್ಲಿ ಬಿಡ್ಬೇಕಾಗತ್ತೆ ನಾವು. ಯಾವ್ದು ಯಾಕಂದ್ರೆ ಇಲ್ಲಿ ಎಲ್ಲ ನೀವು ಇರ್ತೀರಿ, ಇಷ್ಟು ದೂರ ಅದ್ರಿ ಹೊರಬೀಸ್ನ್ಯಾಗ, ಏನು ಮಾಡಕ್ಕೆ ಬರಂಗಿಲ್ಲ. ನೀವು ಡಾಂಬರ್ ಗುಳ್ಗಿ ಕರಪ್ರ ಅವನ್ನೆಲ್ಲ ನಿಮ್ಮ ಮನೆ ಸುತ್ತ ಪಿನೇಲ್ ಗಿನೇಲ್ ಎಲ್ಲ ಹಾಕ್ಕೊಂತಿದ್ರೆ ಅವು ಬರೋದಿಲ್ಲ. ಯಾಕಂದ್ರೆ ಅದು ಬರಲ್ಲಂಗೆ ನಾವು ಮಾಡ್ಕೊತೀವಿ ಅಂದ್ರೆ ಅದು ಬರೋದಿಲ್ಲ. ಅದು ನಾವು ಅದ್ರ ಜಾಗದಾಗ ಬಂದು ನಾವು ಹಾಕ್ಕೊಂಡೇವಿ. ಮತ್ತು ಅದು ಎಲ್ಲಿ ಹೋಗುದ್ರಿ? ಅದನ್ನ ಎಲ್ಲಿ ಬಿಡೋದು ಹೇಳ್ರಿ. ಈಗ ನಾವು ಹೋಯ್ತೇವೆ, ಈಗ ಇದನ್ನು ನೀವೇ ಹೇಳ್ರಿ ಎಲ್ಲಿ ಬಿಡೋಣ, ನೀವೇ ಹೇಳೋಣ, ಅಲ್ಲಿ ಬಿಟ್ಟು ಬರೋಣ. ಅದ್ರಾಗ ಏನೈತಿ? ಯಾಕ್ರಿ? ಯಾಕಂದ್ರೆ ಅದು ರೈತರ ಮಿತ್ರ ಅದ. ನಿಮ್ಮ ಹೊಲ್ದಾಗ ಇರ್ಬೇಕ್ರಿ, ಅದು ಒಳ್ಳೇದು ಮಾಡ್ತೈತಿ. ಅದು ಕೆಲಸ ಕೆಟ್ಟದ್ದು ಮಾಡೋದಿಲ್ಲ ಅದು. ನಿಮ್ಮ ಹೊಲ್ದಾಗ ಈಗ ಹೆಸ್ರು ಮಾಡ್ತಾವಲ್ಲ, ಹತ್ತಿ ಬೀಜ ಊರ್ತೀರಿ, ಇಲಿ ತಿಂದು ಹಾಳು ಮಾಡ್ತಾವ್ರಿ. ಆದ್ರೆ ಅದು ಇಲಿ ತಿಂದು ಹಾಳು ಮಾಡ್ತೈತಿ, ಇದನ್ನು ಅದು ತಿಂದು ಹಾಳು ಮಾಡ್ತೈತಿ ಅಷ್ಟೇ. ಹಾವು ಇರ್ಬೇಕು ರೀ ನಮ್ಮ ಭೂಮಿ ಒಳಗೆ. ನಾವು ಎಷ್ಟು ರಕ್ಷಣೆ ಮಾಡ್ತೇವೆ ಅದು ನಮಗೆ ನಮ್ಕಿನ ರಕ್ಷಣೆ ಮಾಡಿ ನಿಮ್ಮ ಕಾಳು ದಾಣಿ ಕೊಡ್ತೈತಿ. ಇಂಥಲ್ಲಿ ಇರ್ತಾವ. ನೀವು ಡಾಂಬರ್ ಗುಳಿಗೆ ಅವ್ನು ಇವ್ನು ಹಾಕ್ಕೋಬೇಕು. ಎಲ್ಲ ಹಾಕ್ಕೊಂಡು ಇರ್ರಿ, ಏನು ಇದು ಮಾಡಕ್ಕೆ ಹೋಗ್ಬೇಡ್ರಿ. ಯಾಕೆ ಹುಷಾರಿ, ಕಾಲ ಕೈಯಾಗ ಬ್ಯಾಟ್ರಿ ಗಿಟ್ರಿ ಹಿಂಗೆ ಸಂಧ್ಯಾ ಪಂದ್ಯ ಕೈ ಹಾಕ್ಬೇಕಾದ್ರೆ ಬ್ಯಾಟ್ರಿ ಹಿಡಿದು ಮಾಡ್ಬೇಕು. ಯಾಕಂದ್ರೆ ನಮ್ಮ ಏನು ಹೆಸ್ರು ಹೇಳ್ರಿ, ಏನು ಹೆಸ್ರು ಇದು ಮನೆ? ಹನುಮಂತಪ್ಪ ಕಿಲಿಕಾಯಿ. ಹನುಮಂತಪ್ಪ ಕಿಲಿಕಾಯಿ ಅವ್ರ ಮನೆ ಒಳಗೆ ಇದು ಒಂದು ಬಾಜುಕ ಇಲ್ಲಿ ಹೊಲ್ದಾಗ ಅವ್ರು ಒಂದು ಶೆಡ್ ಹಾಕೊಂಡ್ರ. ಹೊರಬಿಸೈತಿ, ಎಂದು ಬಂದಿಲ್ಲ ಅಂತ ಇವತ್ತು ಅದು ಏನೋ ಯಾಕೋ ಕಾಣಿಸ್ಕೊಂಡೈತಿ. ಅದು ಇಲ್ರಿ, ನಮ್ಮ ಬಾಜು ಸಾತ್ ಕಾಣಿಸ್ಕೊಳತ್ತ, ಇದನ್ನು ಹೋಗಿ ಬೇರೆ ಜಾಗಕ್ಕೆ ಬಿಡ್ರಿ ಅಂತೇಳಿ ನಮ್ಮನ್ನ ಅಲ್ಲಿಂದ ಕರ್ಸಿದ್ರೆ. ಅಂಬೂರು ಒಳದಾಗೂ ಒಂದಿತ್ತು, ಅದನ್ನು ರಕ್ಷಣೆ ಮಾಡಿ ಕ್ಯಾಶೆ ಇಲ್ಲಿ ಬರ್ಬೇಕಾದ್ರೆ ಒಂದು ಸ್ವಲ್ಪ ಲೇಟ್ ಆತು. ಹೊರಗಡೆ ಎಲ್ಲ ಇದು ಮಳೆ ಹಾಕ್ತ್ರಿ. ಆದರೂ ನಾವು 1 ಕಿಲೋಮೀಟ್ರ್ 1.5 ಕಿಲೋಮೀಟ್ರ್ ರೋಡ್ ದಾಟಿ ಇಲ್ಲಿ ಒಳಗೆ ಬಂದ್ವಿ ಮಳೆ ಸಂಬಂಧ. ಇದನ್ನು ರಕ್ಷಣೆ ಮಾಡಿ ಡಬ್ಬೆ ಹಾಕಿ. ನಮಸ್ಕಾರ ರೀ. ಜೈ ಹಿಂದ್, ಜೈ ಕನ್ನಡ.
ಅಲ್ಲಿ.